ದೇವ, ನನ್ನದೊಂದು ಪ್ರಶ್ನೆ ಇದೆ, ಕೇಳಲೆ?
ಪ್ರಶ್ನೆ ಕೇಳಲು ಅನುಮತಿ ಬೇಕೇ ಪಾರ್ವತಿ? ಇವನು ಶಿವ, ಈ ಪಾರ್ವತಿಯ ಶಿವ. ನಮ್ಮ ಮಧ್ಯೆ ಈ ಔಪಚಾರಿಕತೆಯ ಅಗತ್ಯವೇ?
ನಾನು ಕೇಳಲು ಹೊರಟ ವಿಚಾರವು ಅದೇ ಆಗಿತ್ತು ಸ್ವಾಮಿ. ಔಪಚಾರಿಕತೆಯ ಹಂತವನ್ನು ನಮ್ಮ ಪ್ರೀತಿ ಎಂದೂ ಮೀರಿದೆ. ನಾನೇ ನೀವು, ನೀವೇ ನಾನು ಎಂದಾಗಿ ಯಾವುದೋ ಕಾಲ ಕಳೆದಿದೆ. ಶಾಪದ ಕಾರಣಕ್ಕೋ ಕೋಪದ ಕಾರಣಕ್ಕೋ ನಾನು ಕೈಲಾಸ ತೊರೆದಾಗ ಪ್ರತಿ ಬಾರಿಯೂ ನೀವು ನನ್ನ ಹಿಂದೆ ಬಂದಿರಲ್ಲ. ಇದು ಹೀಗೆಯೇ ಮುಂದುವರಿಯುತ್ತದೆ ಎಂದು ಭಾವಿಸಲೇ? ಅಂಬೆಯಾಗಿ ನಾನು ಹೋದಾಗ ನೀವು ಮಹೇಶ್ವರನಾಗಿ ಬಂದಿದ್ದು. ನಾನು ಮಾಡಿದ ಅವಮಾನ, ನನ್ನ ಕೋಪ, ಕಲಹಗಳನ್ನೆಲ್ಲ ತಾಳಿಕೊಂಡು ನನ್ನ ಜೊತೆಯಾಗಿ ನಿಂತದ್ದು, ಇದೆಲ್ಲ ನನಗೆ ದೊಡ್ಡ ಭರವಸೆಯನ್ನೇ ನೀಡಿದೆ ಗೊತ್ತೇ? ಮತ್ತೆ ನಾನು ಹೋದರೂ ಬೇರೆ ಯಾವುದೋ ರೂಪದಲ್ಲಿ ಇದ್ದರೂ ನೀವು ನನ್ನ ಮುಂದೆ ಬರುತ್ತೀರಿ, ಕೈ ಹಿಡಿದು ನನ್ನನ್ನು ಮುಂದೆ ನಡೆಸುತ್ತೀರಿ ಎನ್ನುವ ಧೈರ್ಯವಿದೆ.
ಈಗ ಆ ಮಾತೇಕೆ ದೇವಿ? ಹತ್ತಿರವಿದ್ದಾಗ ದೂರವಾಗುವ ಮಾತು ಬರಬಾರದು.
ಯಾವಾಗ ಯಾವ ರೀತಿಯ ಸನ್ನಿವೇಶಗಳು ಎದುರಾಗಬಹುದು ಎಂದು ಬಲ್ಲವರು ಯಾರು ಸ್ವಾಮಿ? ಎಲ್ಲರ ಹಣೆ ಬರಹ ಬರೆಯುವ ಆ ಬ್ರಹ್ಮದೇವನ ಹಣೆ ಬರಹವನ್ನು ಆ ವಿಧಿ ಬರೆಯುತ್ತದೆ. ಅಲ್ಲಿಗೆ ಸಕಲ ಜೀವರಾಶಿಗಳನ್ನು ಒಳಗೊಂಡಂತೆ ನಾವು ಸಹ ನಿಮಿತ್ತ ಮಾತ್ರವೇ ಅಲ್ಲವೇ ಸ್ವಾಮಿ?
ಇದು ಯಾವುದೋ ಹೊಸ ಕಥೆಗೆ ಬುನಾದಿಯಂತಿದೆಯಲ್ಲ ಪಾರ್ವತಿ. ನನಗೆ ತಿಳಿಯದ ಯಾವುದೋ ವಿಚಾರ ನಿನಗೆ ತಿಳಿದಂತಿದೆ.
ಹಾಗೇನಿಲ್ಲ ಸ್ವಾಮಿ, ಸುಮ್ಮನೆ ಬಂದ ಯೋಚನೆಯನ್ನು ನಿಮ್ಮ ಬಳಿ ಹಂಚಿಕೊಳ್ಳಬೇಕಿತ್ತು ಅಷ್ಟೆ. ನೀವೇ ನನ್ನ ಧೈರ್ಯ, ನೀವೇ ನನ್ನ ಶಕ್ತಿ ಎನ್ನುವುದನ್ನು ಹೇಳಬೇಕಿತ್ತು.
ನನ್ನ ಶಕ್ತಿಯು ನೀನೇ ದೇವಿ, ಚಿಂತೆ ಬೇಡ. ನೀನು ಹೇಗೆ ನನಗಾಗಿ ಇಡೀ ಪ್ರಪಂಚವನ್ನೇ ಎದುರಿಸಬಲ್ಲೆಯೋ ಹಾಗೆ ನಾನೂ ಕೂಡ ನಿನಗಾಗಿ ಏನು ಬೇಕಾದರೂ ಮಾಡಬಲ್ಲೆ. ನೀನೆಲ್ಲಿದ್ದರೂ ಒಂಟಿಯಲ್ಲ. ನಿನ್ನೊಳಗೆ ನಾನಿರುವಾಗ, ನಿನ್ನ ಮನಸ್ಸಿನ ತುಂಬ ಈ ಶಿವನೇ ತುಂಬಿರುವಾಗ ಒಂಟಿಯ ಮಾತೆಲ್ಲಿ ಪಾರ್ವತಿ?
ಸುಂದರವಾದ ರಾತ್ರಿ ನೋಡಲ್ಲಿ. ಆ ಚಂದಿರ ಕೂಡ ನಮ್ಮ ಏಕಾಂತಕ್ಕೆ ಭಂಗ ತರಬಾರದೆಂದು ಮೋಡದ ಹಿಂದೆ ಓಡುತ್ತಿದ್ದಾನೆ. ಸಾಮೀಪ್ಯದ ಆನಂದ ಅನುಭವಿಸಬೇಕಾದ ನಾವು ದೂರವಾಗುವ ಮಾತೇಕೆ ಪಾರ್ವತಿ? ಮಾತು ಸಾಕು ಪಾರ್ವತಿ, ನಿನ್ನೊಂದಿಗೆ ಮೌನದ ಸಂಭಾಷಣೆಯೂ ಕೂಡ ಆನಂದವೇ.